Hi, hello, ನಮಸ್ಕಾರ. Welcome to my YouTube channel Karunada Kanmani. Guys, ಯಾರ್ಯಾರು ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇವತ್ತು ನಾವು Kannada Bigg Boss season twelve ಬಗ್ಗೆ ಡಿಸ್ಕಸ್ ಮಾಡೋಣ. ಕನ್ನಡ ಸೀಸನ್ ಟ್ವೆಲ್ ಅಪ್ಡೇಟ್ಸ್ ಇದ್ದಾವೆ, ಸ್ವಲ್ಪ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅದನ್ನೆಲ್ಲ. Kannada season Bigg Boss twelve first update ಬಂದುಬಿಟ್ಟು Bigg Boss hosting location shift ಆಗಿದೆ. ಸೀಸನ್ ಲೆವೆನ್ ಬಂದ್ಬಿಟ್ಟು Bigg Boss season eleven host ಆಗಿದ್ದು ರಾಮೋಹಳ್ಳಿ, ಬೆಂಗಳೂರಲ್ಲಿ. ಇವಾಗ ಲೊಕೇಶನ್ ಶಿಫ್ಟ್ ಆಗಿದೆ. ಆ ಲೊಕೇಶನ್ ಬಂದ್ಬಿಟ್ಟು same before season nine, season ten ಎಲ್ಲ ಎಲ್ಲಿ ಮಾಡಿದಾರಲ್ಲ, ಅದೇ ಲೊಕೇಶನ್ನು ನಮ್ಮ ಬಿಡದಿ ಲೊಕೇಶನಲ್ಲಿ ಇದೆ. ಇನಾವೇಟಿವ್ ಫಿಲ್ಮ್ ಸಿಟಿ ಬಿಡದಿಲಿ ಶಿಫ್ಟ್ ಮಾಡಿದ್ದಾರೆ. ಅದು ಒಂಥರ ಒಳ್ಳೆ ಖುಷಿ ಸಂದೆ ವಿಷಯನೇ. ಅಪ್ಡೇಟ್ ನಂಬರ್ ಟೂ ಬಂದುಬಿಟ್ಟು, ನಮಗೆಲ್ಲ ತುಂಬ ಮೊದಲೆಲ್ಲ ಗೊಂದಲಗಳಿದ್ವು, ಬಿಗ್ ಬಾಸ್ ಹೋಸ್ಟ್ ಯಾರು ಮಾಡ್ತಾರೆ, ಹೋಸ್ಟ್ ಯಾರು ಮಾಡ್ತಾರೆ ಅಂತ. ಅದಕ್ಕೂ ಇವಾಗ ತೆರೆ ಎಳೆದು ಬಿಟ್ಟಿದ್ದಾರೆ ನಮ್ಮ ಸುದೀಪ್ ಸರು. ಇದೊಂದು ಒಳ್ಳೆ ಒಳ್ಳೆ ಖುಷಿ ವಿಷಯ. ಬಿಗ್ ಬಾಸ್ ಸೀಸನ್ ಟ್ವೆಲ್ ಕೂಡ ನಮ್ಮ ಸುದೀಪ್ ಸರೇ ಹೋಸ್ಟ್ ಮಾಡ್ತಿದ್ದಾರೆ. ನಾವುಗಳೆಲ್ಲ ಬಿಗ್ ಬಾಸ್ ಸೀಸನ್ ಟ್ವೆಲ್ ಯಾರು ಹೋಸ್ಟ್ ಮಾಡ್ತಾರೆ ಅಂತ ತುಂಬ ಕನ್ಕ್ಲೂಷನ್ಗಳಲ್ಲಿದ್ವಿ. ಅದಕ್ಕೆಲ್ಲ ಕ್ಲಿಯರಿಟಿ ಸಿಕ್ಕಾಗಿದೆ. ಬರೀ ಸೀಸನ್ ಟ್ವೆಲ್ ಒಂದೇ ಅಲ್ಲ, ಸುದೀಪ್ ಸರ್ ಬಂದುಬಿಟ್ಟು ಬಿಗ್ ಬಾಸ್ ಸೀಸನ್ ಟ್ವೆಲ್ ಹಿಡ್ಕೊಂಡು ನಾಲ್ಕು ಸೀಸನ್ಗಳಿಗೆ ಕಾಂಟ್ರಾಕ್ಟ್ ಸೈನ್ ಮಾಡಿದ್ದಾರೆ. ಇದೊಂದು ಒಳ್ಳೆ ಖುಷಿ ವಿಷಯ. Update number three update number three ಏನಂದರೆ ಅಬೌಟ್ ಕಂಟೆಸ್ಟೆಂಟ್ಸ್. ಕಂಟೆಸ್ಟೆಂಟ್ಸ್ ಎಷ್ಟು ಜನ ಇರ್ತಾರೆ ಬಿಗ್ ಬಾಸ್ಗೆ ಸೀಸನ್ ಟ್ವೆಲ್ಲಲ್ಲಿ? ಸೇಮ್ ಆ್ಯಸ್ ಯೂಸ್ವಲ್, ಮೊದಲಿನ ಥರನೇ ಬಿಗ್ ಬಾಸಲ್ಲಿ ಹದಿನೈದು ಜನ ಕಂಟೆಸ್ಟೆಂಟ್ಸ್ನ ಹೌಸ್ಗೆ ಎಂಟ್ರಿ ಕೊಡ್ತಾರೆ. ಹದಿನೈದು ಜನ ಹೌಸ್ ಎಂಟ್ರಿ ಕೊಟ್ಬಿಟ್ಟು ಆದಮೇಲೆ ಎರಡು ಜನ wild card entry as usual. Three to four weeks ಆದಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಸ್ಟಾರ್ಟ್ ಆಗುತ್ತೆ. As usual hundred days Bigg Boss season ಟ್ವೆಲ್ನ run ಮಾಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಈ ಆಲ್ರೆಡಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಯಾರ್ಯಾರು ಇರ್ಬೋದು, ಆ ಥರ ಈ ಥರ ಯೂಟ್ಯೂಬಲ್ಲಿ ತುಂಬ ಜನ ವೀಡಿಯೋಸ್ ಮಾಡ್ತಿರ್ತಾರೆ. But Bigg Boss Kannada Colors ಚಾನಲ್ಗೆ ಅವರು ಯಾವುದೇ ಥರದ ಕಂಟೆಸ್ಟ್ಗಳನ್ನ ಅಫಿಷಿಯಲ್ ಆಗಿ ರಿವೀಲ್ ಮಾಡಿಲ್ಲ. ಸೊ ನಾವು ಕಂಟೆಸ್ಟೆಂಟ್ಸ್ಗೋಸ್ಕರ ಟ್ವೆಂಟಿ ಏಯ್ಟ್ ಸೆಪ್ಟೆಂಬರ್ ಡೇಟ್ಗೆ ಕಾಯಬೇಕಾಗುತ್ತೆ. ಸೊ ಕಾಯ್ತೀವಿ, ಕಾಯೋಣ. ಯಾವ್ಯಾವ ಥರ ಕಂಟೆಸ್ಟೆಂಟ್ಸ್ಗಳು ಇರ್ತಾರೆ ನೋಡೋಣ. ನಿಮ್ಗೆ ಏನಾದರೂ ಗೆಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಯಾರ್ಯಾರು ಬರ್ಬೋದು ಅಂತ ನೋಡೋಣ. ನೀವು ಯಾರ್ಯಾರಿಗೆ ಗೆಸ್ ಮಾಡ್ತಿದ್ದೀರಾ, ಯಾರಿಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಆ್ಯಂಡ್ ಮತ್ತೆ ಬಿಗ್ ಬಾಸ್ ಬಗ್ಗೆ ಹೇಳಬೇಕಂದ್ರೆ, ನಮಗೆ ಬಿಗ್ ಬಾಸ್ ನೋಡೋಕ್ಕೇನು ಇಷ್ಟ ಇಲ್ಲ. ನಾವು ಬಿಗ್ ಬಾಸ್ ನೋಡೋದೇ ಕಿಚ್ಚ ಸುದೀಪ್ ಬಾಸ್ಗೋಸ್ಕರ. ಬಿಗ್ ಬಾಸ್ ನಾವು ತುಂಬ ಜನ ಬಿಗ್ ಬಾಸ್ ನಾವು ಕಿಚ್ಚ ಸುದೀಪ್ ಸರ್ಗೋಸ್ಕರ ವೀಕ್ಷಣೆ ಮಾಡ್ತಿದ್ದೀವಿ. ಬಿಗ್ ಬಾಸಿಂದ ಏನು ಕಲಿತಿದ್ದೀರಾ, ಬಿಗ್ ಬಾಸ್ ಏನಕ್ಕೆ ನೋಡ್ತೀರಾ, ಆ ಥರ ಈ ಥರ ಸುಮಾರು ಜನ ಕೇಳ್ತಾರೆ. ಅವ್ರಿಗೆಲ್ಲ ಏನು ಗೊತ್ತು ನಾವೆಲ್ಲ ಬಿಗ್ ಬಾಸ್ ಏನಕ್ಕೆ ನೋಡ್ತೀವಿ ಅಂತ, ಬಿಗ್ ಬಾಸ್ನ ಇಷ್ಟು ದಿವಸದಿಂದ ಏನಕ್ಕೆ ಫಾಲೋ ಮಾಡ್ಕೊಂಡು ಬರ್ತಿದ್ದೀವಿ ಅಂತ.
ಯಾರು ಬಿಗ್ ಬಾಸ್ ಸುದೀಪ್ ಸರ್ಗೋಸ್ಕರ ನೋಡ್ತಾರೋ ಅವರು ತುಂಬ ತಿಳ್ಕೊಂಡಿರ್ತಾರೆ ಬಿಗ್ ಬಾಸ್ ಅಂದರೆ ಏನು, ಬಿಗ್ ಬಾಸ್ ಯಾಕೆ ನೋಡಬೇಕು ಅಂತ. ಸುದೀಪ್ ಸರ್ ಒಂದೊಂದು ಮಾತುಗಳು ಕಣ್ರಿ, ಸುದೀಪ್ ಸರ್ ಹೇಳೋ ಒಂದೊಂದು ಮಾತುಗಳಿಂದ ಜೀವನದಲ್ಲಿ ತುಂಬ ಇನ್ಸ್ಪಿರೇಷನ್ ಸಿಗುತ್ತೆ. ನಾವು ಹೋಗೋದೇ ಬಿಗ್ ಬಾಸ್ ಟಿ ವಿ ಮುಂದೆ ನೋಡೋಕೆ ಕೂತ್ಕೊಳ್ಳೋದೇ ಸುದೀಪ್ ಸರಿಂದ. ಸುದೀಪ್ ಸರ್ ಹೇಳೋ ಒಂದೊಂದು ಮಾತು, ಅವ್ರ ಸ್ಟೈಲು, ಅವ್ರ ಜೀವನ ಎಕ್ಸ್ಪ್ಲೇನ್ ಮಾಡೋದೆಲ್ಲ ಹೇಳಿದರೆ ಕೇಳ್ತಾನೆ ಇರ್ಬೇಕನ್ಸುತ್ತೆ. ಅದಕ್ಕೆ ನಾವೆಲ್ಲ ಬಿಗ್ ಬಾಸ್ ಸೀಸನ್ ಎಲ್ಲನೂ ಫಾಲೋ ಮಾಡ್ಕೊಂಡು ಬರ್ತೀವಿ. ಬೈ ಚಾನ್ಸ್ ಅವ್ರು ಬಿಗ್ ಬಾಸ್ ಹೋಸ್ಟ್ ಮಾಡೋದನ್ನ ಕ್ವಿಟ್ ಮಾಡಿದ್ರೆ ನಾವು ಅವತ್ತೇ ಬಿಗ್ ಬಾಸ್ ನೋಡೋದು ಕ್ವಿಟ್ ಮಾಡ್ತೀವಿ. ನೀವು ಎಲ್ಲ ಅದಕ್ಕೆ ಅಂತ ಅನ್ಕೋತೀನಿ ನಾನು. ನೋಡೋಣ ಸೀಸನ್ ಟ್ವೆಲ್ ಯಾವ ಥರ ನಡೆಯುತ್ತೆ ಏನು ಅಂತ. ಆ್ಯಂಡ್ ಬಿಗ್ ಬಾಸಲ್ಲಿ ಕೆಲವೊಂದು ಅಸಮಾಧಾನಗಳು ಇವೆ. ಬಿಗ್ ಬಾಸಲ್ಲಿ ಈ ಥರ ಟಾಸ್ಕ್ಗೆಲ್ಲ ನಡೆಸ್ತಾರಲ್ಲ, ತುಂಬ ಅನ್ಫೇರಾಗಿ ನಡೆಸ್ತಾರೆ. ಹುಡುಗಿರಿಗೆ ಗೆಲ್ಸ್ಬಾರ್ದು ಅಂತಾನೆ ಆಡ್ಸೋ ಥರ ಇದೆ ಈ ಬಿಗ್ ಬಾಸು. ಗರ್ಲ್ಸ್ ಕಂಟೆಸ್ಟೆಂಟ್ಸ್ ಗೆಲ್ಲಲ್ಲ ಕಣ್ರಿ, ಗರ್ಲ್ಸ್ ಕಂಟೆಸ್ಟೆಂಟ್ಸ್ ಏನಕ್ಕೆ ಗೆಲ್ತಾರೆ? ಇವ್ರು ಫಿಸಿಕಲ್ ಟಾಸ್ಕ್ಗಳನ್ನ ಎಲ್ಲ ಇಟ್ಕೊಂಡ್ಬಿಟ್ರೆ ಗರ್ಲ್ಸ್ ಎಲ್ಲಿಂದ ಗೆಲ್ತಾರೆ? ಗರ್ಲ್ಸ್ ಟ್ರೋಫಿ ವಿನ್ ಆಗ್ಬೇಕಂದ್ರೆ ಇವ್ರು ಬರೀ ಎಲ್ಲ ಫಿಸಿಕಲ್ ಟಾಸ್ಕ್ ಇಟ್ಕೊಂಡು ಹೋಗ್ತಾರೆ. ಫಿಸಿಕಲ್ ಟಾಸ್ಕ್ ಇಟ್ಕೊಂಡು ಹೋದಾಗ ಇವ್ರ ಹತ್ರ ಸಾಮರ್ಥ್ಯ ಇರುತ್ತೆ ಹುಡುಗರ ಹತ್ರ, ಹುಡುಗಿರ ಹತ್ರ ಎಲ್ಲಿರುತ್ತೆ ಪಾಪ ಅಷ್ಟೊಂದು ಸಾಮರ್ಥ್ಯ? ಕೊಡಿ ಟೆಕ್ನಿಕಲ್ ಟಾಸ್ಕ್ ಕೊಡಿ, ಮೈಂಡ್ ಏನ ಮೈಂಡ್ ಗೇಮ್ಸ್ ಕೊಡಿ, ಅವಾಗ ಆಡಲಿ ಅವರು, ಹುಡುಗಿರು ಆಡ್ತಾರೆ, ಅವಾಗ ಹುಡುಗಿರು ಕಪ್ ಗೆಲ್ಬೋದು. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಂತ ನೀವು ತಿಳಿಸಿ. ಈ ಸಲನಾದರೂ ಬಿಗ್ ಬಾಸ್ ಸೀಸನ್ ಟ್ವೆಲಲ್ಲಿ ಒಂದು ಹುಡುಗಿ ಸೀಸನ್ನ ಬಿಗ್ ಬಾಸ್ ಸೀಸನ್ ಟ್ವೆಲ್ ಟ್ರೋಫಿನ ಎತ್ತುತ್ತಾರೆ ನೋಡೋಣ. ಸೊ ಗೈಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಸೀಸನ್ ಟ್ವೆಲ್ ಬಗ್ಗೆ ತುಂಬ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಎಲ್ಲ ಅಪ್ಡೇಟ್ಸ್ ನಿಮಗೋಸ್ಕರ ಬರ್ತಾನೆ ಇರುತ್ತೆ. ಇನ್ನೇನು ಇಪ್ಪತ್ತೆಂಟನೇ ತಾರೀಕು ಸ್ಟಾರ್ಟ್ ಆಗುತ್ತೆ ನಮ್ಮ ಶೋ. ನಾವು ನಮ್ಮ ಬಾಸ್ಗೋಸ್ಕರ ತುಂಬ ಈಗರ್ಲಿ ವೇಟಿಂಗಲ್ಲಿದ್ದೀವಿ. Thank you guys for watching video. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.